ಓ ಯಪ್ಪ, ಈ ಕಡೆ
ತೋರ್ಸಾಕಡೆ ಸುಮ್ಮನೆ. ಇವಾಗ ಡಬಲ್ ರೋಡ್ ಆ ಕಡೆಯಿಂದ ಬರೋದು ಸಿಕ್ತು, ನಾವ್ ಹಿಂಗ ಆ ಕಡೆಗೆ ಜಾಯಿನ್ ಆಗ್ಬೇಕು ಈಗ. ಊಕಿ ಮಠ ಈ ಜಾಗದ ವಿಶೇಷ ಏನ್ ಗೊತ್ತಾ? ಏನು ದೇವಸ್ಥಾನ ಬೀಗ ಹಾಕ್ತಾರೆ ಮತ್ತೆ ಬೀಗ ತೆಗಿತಾರೆ, ಎರಡೂ ಟೈಮಲ್ಲಿ ಇಲ್ಲಿಂದಾನೆ ಎಲ್ಲ ತುಂಗನಾಥ್ಗೆ ಹೋಗಿರುವಂತವ್ರು. ಪ್ರಪಂಚದ ಅತ್ಯಂತ ಎತ್ತರದ ಶಿವನ ದೇವಸ್ಥಾನ. ಹಾ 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 ಮುಂದೆ ರೋಡ್ ನೋಡಿ, ಯಾವ ಗಾಡಿನೂ ಬರಬಾರ್ದು ಈಗ.
ಕಣ್ಣಲ್ಲಿ ಮಿರರ್ ಕೇಳಿದ್ಯಾ?
ಸುಯಿ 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 ಅಂತ ರೇಸಲ್ಲ ಹೊರಟೋಗೋದು ಈಗ.
ಎಲ್ಲೆಲ್ಲಿದೀವೋ ನಾವು. ನಿನ್ನೆ ಜರ್ನಿನೇ ಒಂಥರ, ಇವತ್ತು ಜರ್ನಿನೇ ಒಂಥರ.
ಚೋಪ್ತಾ ತಲೆ ಸುತ್ತ ಬರ್ತದ ಮಾಮ ಕೆಳಗಡೆ ನೋಡಿದ್ರೆ.
ಕೆಳಗಡೆ ನೋಡಿದ್ರೆ ಯಪ್ಪ ಏ ಯಪ್ಪ.
ನಾವು ರೋಡಲ್ಲಿ ಹೋಗೋದಲ್ಲ ಸರ್, ಬೇರೆ ಬಂಡೆ ಮೇಲೆ ಹೋಗ್ತಿರೋದು.
ಈಗ ಒಂದು ಎಂಟು
ಹ್ಮ್ ಇರುತ್ತ ಹೇಳಕ್ಕಾಗಲ್ಲ. ನಮ್ಗೆ ಜೈಲೋ ಬರೀ ಅಲ್ಲೆಲ್ಲೋ ಮಂಗಳೂರು, ಕೃಷ್ಣಗಿರಿ, ತಮಿಳ್ನಾಡು ಸುತ್ಕೊಂಡಿತ್ತು. ಎರಡೂವರೆ ಎರಡು ಮುಕ್ಕಾಲಿಗೆ ನಿಲ್ಸಿದ್ವಿ. ಒನ್ ಅವರ್ ಅನ್ನ ಮಾಡ್ಕೊಂಡು ಮೊಸರು ತಂದಿದ್ವಿ. ಮೊಸರು, ಈರುಳ್ಳಿ, ಉಪ್ಪಿನಕಾಯಿ. ನೋಡಿ ಚೋಪ್ತಾ ಇನ್ನ ಹದಿನಾಲ್ಕು ಕಿಲೋಮೀಟರ್ ಇದೆ, ಹನ್ನೆರಡು ಕಿಲೋಮೀಟರ್ ಇದೆ. ಮಧ್ಯಾಹ್ನ ಊಟದ ಸಮಯ ಆಯಿತು. ತುಂಬ ಘಾಟ್ ಸೆಕ್ಷನ್ನು, ಗಾಡಿನೂ ಹೀಟ್ ಆಗಿತ್ತು, ಅದಕ್ಕೆ ಗಾಡಿಗೂ ರಿಲ್ಯಾಕ್ಸ್ ಆಗಲಿ ಹಂಗೆ ಮೊಸರು ತಂದಿದ್ವಿ, ಅನ್ನ ಮಾಡ್ಕೊಳ್ಳೋದು. ಆಮೇಲೆ ಏಳು ಗ್ಲಾಸ್ ಹಾಕಿದ್ಯಾ?
ಐದು.
ಓ ಇದಿತ್ತಲ್ಲ ವಾಂಗಿಬಾತ್ ಬೆಳಗ್ಗೆ ಅದು. ಹಾಂ, ನೀರು ಬರ್ತಾ ಇದೆಯಾ ಹರೀಶ್ ಅಲ್ಲಿ? ನೋಡಿ ಫಾರೆಸ್ಟ್ ನೋಡಿ ಇಲ್ಲಿ. ಹಾಗೆ ಬೆಳಗ್ಗೆಲ್ಲ ಬಟ್ಟೆ ವಾಶ್ ಮಾಡ್ಕೊಂಡಿದ್ವಿ ಕಂಬಿ ಮೇಲೆ, ಹಾಗೆಲ್ಲ ಬಟ್ಟೆ ಒಣಗಾಕಿದ್ವಿ ಒಂದಷ್ಟು ಹೊತ್ತು ಒಣಗಲಿ ಅಂತ ಊಟ ಮಾಡೋವರೆಗೂ. ಪ್ರಾಚೀನ್ ವಾಸುಕಿ ನಾಗ್ ಮಂದಿರ್ ಫೋರ್ ಕಿಲೋಮೀಟರು ದೂರಿ, ಚಾರ್ ಕಿಲೋಮೀಟರು.
ವಾಸುಕಿ ಟ್ರೆಕ್ಕಿಂಗ್ ಇರ್ಬೇಕು
ಓಹ್, ಇಲ್ಲಿ ನೋಡಿ, ಇಲ್ಲಿ ಸ್ಟ್ರೀಮು.
ಮಾಡ್ತಾ ಇದ್ದೀರಾ?
ಒಂದು ಎರಡೂವರೆ ಎರಡು ಮುಕ್ಕಾಲಿಗೆ ನಿಲ್ಸಿದ್ವಿ. ಒನ್ ಅವರ್ ಅನ್ನ ಮಾಡ್ಕೊಂಡು ಮೊಸರು ತಂದಿದ್ವಿ. ಮೊಸರು, ಈರುಳ್ಳಿ, ಉಪ್ಪಿನಕಾಯಿ, ಜೊತೆಗೆ ಬೆಳಗ್ಗೆ ವಾಂಗಿಬಾತು ಮಿನ್ ಇತ್ತು ಇನ್ನು ಅದೊಂದು ಸ್ವಲ್ಪ ಹಾಕೊಂಡು, ವಾಂಗಿಬಾತ್ ಒಂದು ಸ್ವಲ್ಪ ಹಾಕೊಂಡು ಸೂಪರ್ ಆಗಿತ್ತು. ಒಳ್ಳೆ ಊಟ ಅದು. ಭಾರತದ ಆ ತುದಿಯಿಂದ ಈ ತುದಿಗೆ ಬಂದು ನಮ್ಮ ಕರ್ನಾಟಕದ ಊಟ ನಾವು ತಿಂತೀವಿ ಅಂತಂದ್ರೆ ಒಂಥರ ಖುಷಿನೇ ಸರಿ, ಅದೃಷ್ಟನೇ ಸರಿ.
ಓ
ಆ ನಾಯಿಗೆ ನೋಡಿ ಕುತ್ತಿಗೆಗೆ ಹೆಂಗ್ ಹಾಕೋರೆ, ಹ್ಮ್, ಚಿರತೆ ಬಾಯ್ ಹಾಕ್ಬಾರ್ದು ಅಂತ.
ಚಿರತೆಗಳಾವ ಸರ್ ಈ ಕಡೆ. ಹೌದು ಸರ್.
ಅಲ್ಲೇಡು.
ಎಷ್ಟೊತ್ತು ಅಲ್ಲೇ ತಿಂದ್ರು ನಾವು.
ಓ ಏನೇ
ಬ್ಯೂಟಿಫುಲ್ ನೋಡಿ, ಎಷ್ಟು.
ಅಂದ ನಂದ ಹಂಗೆ ಕಳ್ಸ್ಕೊಂಡ್ ಬಂದ್ಬಿಟ್ರು ಕೆಲವರು.
ಸೇಫ್ಟಿ ಗಿರ್ಲೆ ಹಾಕಿದೆ.
ಹಾಂ, ಸಣ್ಣ ಸಣ್ಣ
ಅಂತ ನಾವು
ಮಾಡಿಲ್ಲ.
ಸಾವಧಾನ್ ಮೋಡ್ ಪರ್ ಚೋಪ್ತಾ ಇನ್ನ ಏಳು ಕಿಲೋಮೀಟರ್ ಇದೆ.
shoot you, I shoot you,
ಏನ ವೈಡಾಗಿ ಬರ್ತಾವ
shoot you. ಯಾವ ಊರಿಂದ
ವ್ಯೂ ನೋಡಿ ಇಲ್ಲಿ, ಸಖತ್ತಾಗಿದೆ. ನಮ್ಗೆ ಜೈಲೋ ಬರೀ ಅಲ್ಲೆಲ್ಲೋ ಮಂಗಳೂರು, ಕೃಷ್ಣಗಿರಿ, ತಮಿಳ್ನಾಡು ಸುತ್ಕೊಂಡಿತ್ತು, ಎಲ್ಲ ಕಡೆ ಸುತ್ತಾಡ್ಬಿಡ್ತು. ನೋಡ್ಲಿ ಏನದು ಹದ್ದಲ್ಲ, ಅಷ್ಟು ದೊಡ್ಡದ ಇದೆ.
ಹತ್ತು ರಣದ್ದು
ಏ ನವಿಲು,
ನವಿಲ್ ಅಂತ ನವಿಲು.
ನವಿಲೇನೆ ಅದು ಬರ್ತೈತ್ ನೋಡಿ ಈ ಕಡೆ.
ಗರುಡ ಗರುಡ ಅಂತ ಹೇಳ್ತಾರದು.
ಏ ಅಲ್ಲ ಅಲ್ಲ, ಹದ್ದು. ಫುಲ್ಲು ಎಕ್ತಾನೆ ಐತಿ ಬೆಳಗ್ಗೆಯಿಂದ. ಆ ಇದಕ್ಕೆ ಇನ್ನ ಹನ್ನೆರಡು ಸಾವಿರ, ಅದಕ್ಕೆ ತುಂಗನಾಥ್ ಹೈಯೆಸ್ಟ್ ಪಾಯಿಂಟ್ ಅನ್ನೋದು.
ಈಗ ಹನ್ನೆರಡು ಸಾವಿರ ಅಡಿ ಹತ್ತತ್ರ ಇದೀವಾ?
ಅದಿನ್ನ ತಿರ್ಗಾ ಒಳಗಡೆ ಹತ್ತತೀವಲ್ಲ.
ಹಾಂ, ಈಗ ಒಂದು ಎಂಟು.
ಹ್ಮ್ ಇರುತ್ತ ಹೇಳಕ್ಕಾಗಲ್ಲ. ಏನೊಂದ್ ಗಾಡಿ ಬಂದು ಒಂದ್ ಗಾಡಿ ಹೋಗ್ ಕಷ್ಟ.
ಅಪ್ಪ ಈ ಕಡೆ
ತೋರ್ಸಾಕಡೆ ಸುಮ್ಮನೆ.
ಫೋನಲ್ಲಿ ಗೊತ್ತಾಗಲ್ಲ, ಡೈರೆಕ್ಟ್ ಆಗಿ ನೋಡ್ಬೇಕು.
ಮಾಡೋಕೋತ ಹಿಡಿಯೋದು
ಏನ್ ಮಮ್ಮ ಸೌಂಡ್ ಅದು?
ಅದು
ಓಹೋ,
ಕೆಳಗಡೆ ನೋಡಿದ್ರೆ ಯಪ್ಪ ಏ
ತಲೆ ಸುತ್ತ ಬರ್ತದ ಮಮ್ಮ ಕೆಳಗಡೆ ನೋಡಿದ್ರೆ.
ನಾವು ರೋಡಲ್ಲಿ ಹೋಗೋದಲ್ಲ ಸರ್, ಬೇರೆ ಬಂಡೆ ಮೇಲೆ ಹೋಗ್ತಿರೋದು.
ಯಪ್ಪ,
ಈ ಕಡೆ ನೋಡ್ರಿ, ತೋರ್ಸ ಕಡೆ.
ಅದು ಎದುರುಗಡೆ ಬಿಸಿಲು ಕಾಣಲ್ಲ.
ನೀನ್ ಹಂಗ್ ಕಟ್ ಮಾಡು.
ನೋಡು ಹುಡುಗರು.
ಕುಳಿತು ಕರ್ಕೊಂಡು ಎಲ್ಲಿ ಕುಳಿತ್ಕೊಂಡವ್ರು
ವಾವ್
ಓಹೋ ಹೋ ಹೋ, ಎದುರುಗಡೆ ನೋಡ್ರಿ ವೈಭೋಗ.
ವಾವ್.
ಎದುರುಗಡೆ ರೋಡ್ ರೋಡ್ ಸೇರಿಸಿ ಅದಂಗೆ ಕ್ಯಾಮರಾ.
ಹಾ ನೋಡು,
ಎದುರುಗಡೆ ನೋಡ್ರಿ ವೈಭೋಗ. ಇಂದು ಎನಗೆ ಗೋವಿಂದ.
ನೋಡಿ ನೋಡಿ
ನೋಡ್ರಿ ಇಲ್ಲಿ ಮೇಲಿಂದ
ನಿನ್ನೆ ಜರ್ನಿನೇ ಒಂಥರ, ಇವತ್ತು ಜರ್ನಿನೇ ಒಂಥರ.
ಚೋಪ್ತಾ ಇನ್ನ ಮೂರು ಕಿಲೋಮೀಟರ್ ಇದೆ. ಎಲ್ಲಿದೆ ಅವನು?
ಯಾಕೆ ಸರ್?
ಟಿ ಟಿ ಬರ್ತಾ ಇದೆ.
ಆಂಬ್ಯುಲೆನ್ಸ್.
ಅವನಿಗೆ ಅಲ್ಲಿ ಗುಂಡಿ ಜಾಗ ಇಲ್ಲ, ಅದಕ್ಕೆ.
ಹೌದು, ಬೆಳಗ್ಗೆ ಹತ್ತರಿಂದ ರಾತ್ರಿ ಟೋಕನ್ ಐನೂರು ರೂಪಾಯಿ ಇರುತ್ತೆ. ಅದು ಬೇರೆ, ಅದು ಹೇಳೋಕ್ಕಾಗಲ್ಲ, ಪ್ರಾಬ್ಲಮ್ ಮೇಲೆ
ಓ
ಎಲ್ಲ ಬರಲ್ಲ ಎದುರುದು.
ಎಲ್ಲ ಇಲ್ಲಿಲ್ಲೇ ಕಾರು,
ಹೇಳಿ ಸರ್, ಟರ್ನಿಂಗಲ್ಲಿ ಆರನ್ ಮಾಡ್ಕೊಂಡು ಹೋಗಲ್ಲೇ ಗುಗ್ಗು ಅಲ್ಲ.
ಯಾವುದೋ ವ್ಯೂ ಪಾಯಿಂಟ್.
ರೂಮ್ ಸರ್
ಎಲ್ಲ ಟೆಂಟ್ಗಳಾಗಿ ಬಿಟ್ಬಿಟ್ಟವ್ರಲ್ಲ.
ಕಾ
ನಮ್ಮ ಕಾಕು ಮುಂದಕ್ಕೆ ಅటు ಸೈಡ್ ಹೋಗೋದು.
ಗಾಡಿ ಯಾವ್ದು ಬರಬಾರ್ದಾಗಿತ್ತು, ಸಖತ್ತಾಗಿರೋದು.
ನೋಡಿ.
ನೋಡ್ಕೋಪ.
ಏನು ಕಡೆ?
ಹಾ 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 ಮುಂದೆ ರೋಡ್ ನೋಡಿ, ಯಾವ ಗಾಡಿನೂ ಬರಬಾರ್ದು ಈಗ.
ಅಲ್ಲಿ ಬಂಡೆ ಮೇಲೆ ನೀರಾಗ ತಿರುಗಿದ್ಯಾ
ಸುಯಿ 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 ಅಂತ ರೇಸಲ್ಲಿ ಹೊಂಟೋಗ್ಬೋದು ಈಗ.
ವಾವ್, ಎಲ್ಲೆಲ್ಲಿದ್ದೀವೋ ನಾವು.
ಮಚ್ಚಾ? ಕಟ್ಟಿಂಗ್ ಬೆಟ್ಟದ ಮೇಲೆ ಹೋಗ್ತಾ ಇರೋದು, ಕಟ್ಟಿಂಗ್ ಬೆಟ್ಟ ಅಂತ.
ಒಂಚೂರು ಸ್ಲೋ ಆಗಿ ಹೋಗ್ತೀರಾ? ಜೋರಾಗಿ ಮಾತಾಡಿ.
ಹಾಂ ಹ್ಞೂ
ಎಲ್ಲ ಅಲ್ಲಲ್ಲೇ ವ್ಯೂ ಪಾಯಿಂಟ್ ಥರ ಎಲ್ಲ ನಿಲ್ಸ್ಕೊಂಡು ನೋಡೋಕ್ಕೆ.
ಹ್ಮ್ ಸಿಕ್ಬೇಕಲ್ಲ ಇಂಥ ಜಾಗಗಳು.
ಹೌದು, ಇನ್ನೂ ಐತೆ ಅದು ಪೂಜೆ ಮುಗಿದಿರು. ಹ್ಞೂ ಹ್ಞೂ ಏನು ಟೆನ್ಷನ್? ಹ್ಞೂ, ಅವ್ರ ಮಗಳೇ ನಿನ್ನ ತಮ್ಮನ ಕೊಟ್ಟಿರೋದು. ಏನು? ಹಾಂ, ಓಯ್,
ಸರ್ ಒಂಚೂರು
ಟವರ್ ಟವರ್ ಇಲ್ಲ, ಟವರ್ ಇಲ್ಲ.
ಎಲ್ಲ ಸೈಡ್ಗೆ ಹಾಕೊಂಡು ನೋಡಕ್ ಶುರು ಮಾಡ್ಬಿಟ್ಟವ್ರೆ.
ಹಾಂ, ಹೇಳಿದ್ರು. ಹಾಂ
ಊಟ ಮಾಡ್ತಾ ಇದ್ದಾರೆ ಒಳ್ಳೆ ವ್ಯೂ ಪಾಯಿಂಟಲ್ಲಿ.
ಹಾಂ, ಏನು? ಹಾಂ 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 ಹಾಂ.
ಸ್ನೇಹಿತರೆ, ಇಲ್ಲಿಷ್ಟು ಗಾಡಿಗಳು ಏನ್ ನಿಂತಿದೆ ಎಲ್ಲ ತುಂಗನಾಥ್ಗೆ ಹೋಗಿರುವಂತವ್ರು. ಪ್ರಪಂಚದ ಅತ್ಯಂತ ಎತ್ತರದ ಶಿವನ ದೇವಸ್ಥಾನ. ಎಷ್ಟ್ ಜನ ಹೋಗೋರು, ಎಷ್ಟು ಗಾಡಿಗಳಿದೆ.
ಆಲ್ಮೋಸ್ಟ್ kedarnath ಗೆ ಬಂದವರು ಇದಕ್ಕೆ ಪ್ಲಾನ್ ಮಾಡ್ತಾರೆ ನಿಯರ್ ಬೈ ಅಂತ.
ಆ
kedarnath ಪ್ಲಾನ್ ಮಾಡಿದವರು ಇದಕ್ಕೆ ಪ್ಲಾನ್ ಮಾಡ್ತಾರೆ ನಿಯರ್ ಅಂತ.
ಹ್ಮ್ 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 ಸ್ನೇಹಿತರೆ, ಇಲ್ಲಿಷ್ಟು ಗಾಡಿಗಳು ಏನ್ ನಿಂತಿದೆ ಎಲ್ಲ ತುಂಗನಾಥ್ಗೆ ಹೋಗಿರುವಂತವ್ರು. ಪ್ರಪಂಚದ ಅತ್ಯಂತ ಎತ್ತರದ ಶಿವನ ದೇವಸ್ಥಾನ. ಎಷ್ಟ್ ಜನ ಹೋಗೋರು, ಎಷ್ಟು ಗಾಡಿಗಳಿದೆ.
ಆಲ್ಮೋಸ್ಟ್ kedarnath ಗೆ ಬಂದವರು ಇದಕ್ಕೆ ಪ್ಲಾನ್ ಮಾಡ್ತಾರೆ ನಿಯರ್ ಬೈ ಅಂತ.
ಆ
kedarnath ಪ್ಲಾನ್ ಮಾಡಿದವರು ಇದಕ್ಕೆ ಪ್ಲಾನ್ ಮಾಡ್ತಾರೆ ನಿಯರ್ ಅಂತ.
ಹ್ಮ್ ಹ್ಮ್ ಹ್ಮ್
ಟ್ರೆಕ್ಕಿಂಗ್ ಮುಗಿಸ್ಕೊಂಡು ಬಂದವಳು ಅವಳು.
ಹ್ಮ್
ತಾ ನೋಡಿ ಇವರು ತಾತ ಅಜ್ಜಿನ.
ಅಜಯ್ ಈ ಕಡೆ ಬಾ ಅಜಯ್.
ನೋಡ್ದಾ? ಹಾಂ, ಇವ್ರ ಕಾಲು ಕೆಳಗೆ ಮೂರು ಸೆತ್ತು ನುಗ್ರಿ ನೀವಿಬ್ಬರು, ಸರಿಯಾಗ್ತದ. ಧೈರ್ಯವಾಗಿ ಹೆಂಗೆ ಅಜ್ಜಿಗಳು ಹಂಗೆ ಬರ್ತಾವ್ರೆ ನೀವು? ಅಯ್ಯಪ್ಪ,
ट्रैकिंग गए थे आप ऊपर? कितना देर लिया आपको टाइम?
भैया नॉर्मल नॉर्मल तीन घंटे लग जाएंगे।
आते जाते एक तरफ ಒಂದ್ ಸೈಡು ತ್ರೀ ಅವರ್ಸ್ ಹೋದ್ರಂತೆ.
हम्म, एक तरफ से भैया।
ಬೆಳಗ್ಗೆ ಬರಬೇಕು. ಮುಂದೆ ಬೋರ್ಡ್ ನೋಡಪ್ಪ, ತುಂಗನಾಥ್ ಭಗವಂತ
ಹೋಗಪ್ಪ.
ಇನ್ನೊಂದ್ಸಲ ಬರ್ತೀವಪ್ಪ.
ದೇವಭೂಮಿ ಮೇ ಆಪ್ಕಿ ಯಾತ್ರಾ ಮಂಗಲ್ಮಯ ಹೋ. ಯಾವುದು ಎಂಟ್ರೆನ್ಸು? ಅಲ್ಲಿ ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಅದೇ ತುಂಗನಾಥ್ ಎಂಟ್ರೆನ್ಸ್, ಅಲ್ಲಿ ಎದುರುಗಡೆ.
ಹ್ಮ್ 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 ಹ್ಮ್
ತೋರ್ಸು ಒಂಚೂರು ಹಂಗೆ ಮೇಲಲ್ಲೇ ಕೈ ಎತ್ತಿ ಕೊಡಿಲ್ಲ ಅಂತ ಕೈ. ಸ್ನೇಹಿತರೆ ನೋಡಿ, ಅದೇ ತುಂಗನಾಥ್ ಎಂಟ್ರೆನ್ಸ್ ಅದು. ಭಗವಂತ ಕೊಟ್ಟಿದ್ದೇನೆ.
ಅವತ್ತಿಂದ ಸೆಕೆ ನೋಡಿ ನೋಡಿ ಕೂಲ್ ವೆದರು.
ಹಾ, ಎಷ್ಟೋ ವರ್ಷಗಳ ಆಸೆ ಬಾಗ್ಲಿಗೆ ಬಂದು ವಾಪಸ್ ಹೋಗ್ತಾ ಇದ್ದೀನಿ, ಅದೇ ಬೇಜಾರು.
ಹುಲಿ ಮಲ್ಕೊಂಡೈತೆ, ಎದ್ದೇಳ್ತಾನೆ ಇಲ್ಲ.
ಹ್ಮ್
ಅಲ್ಲಿ ನೋಡಿ ಆ ಕಡೆ.
ಹ್ಮ್ ಇಲ್ಲ ಹಿಂಗಿದೆ, ಇನ್ನ ಮೇಲೆ ನಂಗೆ ಇರ್ಬೇಡ.
ಹೋಗಿ ಮಾಡ್ತಾ kedarnath ಒಳ್ಳೇದು ಮಾಡ್ತಾ.
ಹೆಂಗಿದೆ ನೋಡ, ಇಲ್ಲೆಲ್ಲ ಸ್ಟೇ ಮಾಡೋರೆಲ್ಲ.
ಬಾಯ್ ತೆಗಿ ಒಂಚೂರು ಒಂಚೂರು
ಹ್ಮ್
ಸೂಪರ್ ಪ್ಲೇಸ್ ಮಾತ್ರ. ಆಚೆಯಿಂದ ಇಲ್ಲಿಂದ ಮಾತ್ರ.
ಬಾಬು ಬಾಯ್ ತೆಗಿ.
ಜೈ ತುಂಗನಾಥ್.
ದೇವ್ ಕರ್ಮ ಸರ್, ನಾನು ಮುಂದೆ ಕ್ಯಾಬಿನ್ ಮೇಲೆ ಕಾಯ್ತು, ಮುಂದೆ ಟಾಯ್ಲೆಟ್ ಮೇಲೆ ಬಂದ್ಬಿಡ್ತೀನಿ ಸರ್.
उसके लिए तुंगनाथ के लिए तुंगनाथ के लिए शटल सेवा है यहाँ से।
ಆ अच्छा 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 अच्छा, तुंगनाथ के लिए शटल सेवा।
D P O Rudraprayag Meadows ಯಾವ ರೀಚಡ್ ಕ್ಯಾಂಪ್ ಅವೈಲಬಲ್. ಎಷ್ಟು ಜನ ಅವರು ಇಲ್ಲೂ. ಹೋ ಭಗವಂತ.
ಇಲ್ಲಿ ಸ್ಟೇ ಆಗಿ
ಹಾಂ ಹ್ಞೂ ಆಗಿ ಬೆಳಗ್ಗೆ ಅಷ್ಟೊತ್ತಿಗೆ ಎದ್ದು ಹೊರಡ್ತಾರೆ ನೋಡಿ.
ಸ್ಟೇ ಆಗೋಕ್ಕೆ.
ಇಲ್ಲೆಲ್ಲಾನು ಕ್ಯಾಂಪ್ಗಳಿದೆ, ಕ್ಯಾಂಪ್ಗಳು ಮಾಡಿದ್ದಾರೆ. ಇದಕ್ಕೆ ಹೋಗೋರಿಗೆ ತುಂಗನಾಥ್ ಹೋಗೋರು ಆರಾಮಾಗಿ ಸ್ಟೇ ಮಾಡ್ಬೋದು ಕ್ಯಾಂಪ್ಗಳಲ್ಲಿ. ಇರ್ಬೇಕಾದ್ರೆ ನೀನು ತುಂಗನಾಥ್ ಮೇಲೆ ಹೆಂಗಿರ್ಬೇಡ. ಹಾಂ
ಹ್ಞೂ, ಇಲ್ಲೆಲ್ಲ ಬೇಸ್ ಕ್ಯಾಂಪ್ಸ್ ಅಷ್ಟೇ, ಕ್ಯಾಂಪ್ ಸೈಟ್ಸ್.
ಸ್ನೇಹಿತರೆ, ತುಂಗನಾಥ್ಗೆ ಹೋಗ್ಬೇಕಿತ್ತು, ಬಟ್ ಟೈಮ್ ಬೇಕಿತ್ತು. ಅಟ್ಲೀಸ್ಟ್ ಒಂದು ಹನ್ನೊಂದು ಹನ್ನೆರಡು ಗಂಟೆಗೆ ಬಂದಿದ್ರು ನಾನು ಯೋಚನೆ ಮಾಡ್ತಾ ಇದ್ದೆ ತುಂಗನಾಥ್ ಬಗ್ಗೆ. ಇವಾಗ ಹೋದ್ರೆ ಎಲ್ಲ ಮುಚ್ಚೋಬತ್ತೆ, ಏನು ನೋಡೋಕ್ಕಾಗಲ್ಲ, ಏನು ತೋರಿಸ್ಲಿಕ್ಕೂ ಆಗಲ್ಲ. ಜೊತೆಗೆ ಎಲ್ಲ ಒಂದಷ್ಟು ಅಡ್ವೆಂಚರಸ್ ಕ್ಯಾಂಪ್ಸ್ ಇದೆ ಟುವರ್ಡ್ಸ್ ಕೇದಾರ್. ಏನು ಬರ್ತೀವಿ ಗುಪ್ತಕಾಶಿ, ಚೋಪ್ತಾ ಅಂತ ಹೇಳಿ ಇದೆಲ್ಲ. ಯಾಕಪ್ಪ ಏನೋ ಸಮಸ್ಯೆ ಏನೋ ನಿಂದು? ಚೋಪ್ತಾ ಅಂತ ಹೇಳಿ ಇಲ್ಲಿ ಚೋಪ್ತಾ ಅಡ್ವೆಂಚರಸ್ ಕ್ಯಾಂಪ್ಸ್ ಅಂದ್ಬಿಟ್ಟು ಚೋಪ್ತಾ ಹೆಸರಲ್ಲೂ ಇದೆ, ಅವರ ರೆಗ್ಯುಲರ್ ಹೆಸರುಗಳಲ್ಲೂ ಮಾಡ್ಕೊಂಡಿದ್ದಾರೆ. ಇಲ್ಲಿಂದ ಚೋಪ್ತಾ ಪಾಸ್ ಅಂತ ಒಂದಿದೆ, ಅದಕ್ಕೂ ಕೂಡ ಟ್ರಕ್ಕಿಂಗ್ ಇದೆ. ಬಹಳ ಚೆನ್ನಾಗಿದೆ. ಅಂದ್ರೆ ಇದಕ್ಕೇನೆ ಟೈಮ್ ಇಟ್ಕೊಂಡು ಬರಬೇಕು.
ಮೇಡಮ್ ಲೈಟ್ ಹಾಕೊಳ್ಳಿ, ಕತ್ಲು
ಓಹೋ, ನೋಡಿ ಸ್ನಾನ ಮಾಡ್ಕೊಬಿಡೋಣ ಫ್ರೆಶ್ ಆಗಿ.
ಮಾಡ್ಕೊಬೇಕು ಸರ್, ಕೆಳಗಡೆ ಬೆಂಕಿ ಇಟ್ಬೇಕು.
ನಿಮಗೆ ನಿನ್ನೆ ಬದ್ರಿನಾಥ್ಗೆ ಹೋಗಿದ್ದು ರೋಡು, ಅಲ್ಲಿನ ಫಾರ್ಮೇಷನ್ಸು, ಆ ರೋಡ್ ಸ್ಟ್ರಕ್ಚರ್ಸೇ ಬೇರೆ. ಇವತ್ತು ನಾವು ಬದ್ರಿಯಿಂದ ಕೇದಾರ್ನಾಥ್ಗೆ ಏನು ಜರ್ನಿ ಮಾಡ್ತಾ ಇದೀವಿ ತುಂಗನಾಥ್ ಮೇಲೆ, ಈ ರೋಡು, ಈ ಸ್ಟ್ರಕ್ಚರ್ಸು, ಈ ಈ ಲ್ಯಾಂಡ್ಸ್ಕೇಪೇ ಬೇರೆ, ಟೋಟಲಿ ಚೇಂಜು. ಅದ್ರದೇ ಒಂಥರ ಮಜಾ, ಇದ್ರದೇ ಒಂಥರ ಮಜಾ.
ಈ ಸೌಂಡು ಫಾಗು. ಓಹೋ, ಇಲ್ಲೇ ಟೆಂಟ್ ಮಾಡ್ತಾರೆ, ಮಾಡ್ಬಿಡೋಣ ಇದ್ರ ಜೊತೆಗೆ.
ಏನೈತೆ ಮಚ್ಚ?
ಹ್ಞೂ.
ನೋಡು,
ಸರ್ ಲಾಸ್ಟ್ ಕಳ್ಕೊತಾ ಇದ್ರು. ರೋಡ್ ಬಿಟ್ಟು ಆ ಕಡೆ ಈ ಕಡೆ ಕದಲ್ರಿ ಇವ್ರು ಪಕ್ಕದಾಗಿರೋರು.
ಇನ್ನು ಹರೀಶ್ ಕೈಗೆ ಕೊಡ್ಬೇಕು.
ಜಾಗ ಇಲ್ವಾ? ಏನೋ ಕಲ್ಲೆಲ್ಲ ಕಳ್ಕೊಂಡಿರೋದನ್ನೆಲ್ಲ ಹಾಕ್ತಾವ್ರೆ. ರೋಡ್ ಇದು ಕಳ್ಕೊಂಡ್ ಬಂದ್ಬಿಟ್ಟೈತೆ. ಟ್ರ್ಯಾಕ್ಟ್ರಿಗೆ ಲೋಡ್ ಮಾಡಿ ಕಳಿಸ್ತಾವ್ರೆ. ಇವ್ನು ನೋಡಿ, ಇವನು ಗಾಡಿ ಹತ್ಸಕ್ಕಾಗದೆ ನುಗ್ಗ್ ಬಂದ.
ಹಾಂ
ಇಲ್ಲಿ ಕೆಲಸ ನಡೀತಾ ಇತ್ತು.
ಹೋಗಿ ಸರ್, ಹೋಗಿ ಸರ್,
ಹಾಂ ಹಾಂ ಹರೀಶ್ ಯಾಕೋ ಮಾತಾಡ್ತಾನೆ.
ಅವನ ಯಾರೋ ಬೈಕಲ್ಲಿ ಬಿದ್ದ.
ಬನ್ನಿ, ಹೇಳ್ತಾರೆ, ಚೆಕ್ ಮಾಡ್ಬಿಟ್ಟು ಆಮೇಲೆ ಇದು ಮಾಡ್ತಾರೆ. ಬನ್ನಿ ಬನ್ನಿ ಸರ್, ಬಂದು ಫಸ್ಟ್ ಚೆಕ್ ಮಾಡ್ಕೊಂಡು ಏನಿದೆ ಏನೇನಿದೆ ಅಂತ ಆಮೇಲೆ.
ಆ ಕಡೆ ಕಲ್ ನೋಡು.
ಹೋಗಿ ಸ್ಟೇಡಿಗೆ ಹೋಗಿ, ಸ್ಟೇಡಿಗೆ ಹೋಗಿ
ಹಾಂ, ಏನು ತಿಂದೆ ಇಲ್ಲ ಮಧ್ಯಾಹ್ನ?
ಯಾವ
ಹೋಗಿ ಹೋಗಿ ಹೋಗಿ.
ಹಾಂ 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 ಹಾಂ.
ಉಖಿಮಠ್.
ಸ್ಪೀಡ್ ಲಿಮಿಟ್
ವೆಂಕಟೇಶ್ನ ಕೈಗೆ ಯಾರು ಕೈಕನ ಕೊಡು. ಅಲ್ಲಿ ಅಲ್ಲಿಗೆ ನಿಲ್ಸಂತಾನೆ, ಅಲ್ಲಿಗೆ ನಿಲ್ಸ ಅಂದ್ಬಿಟ್ಟು ಫೋನ್ ಕೊಡು. ಅವನಕ್ಕೆ ಕೊಡು ಯಾಕೆ? ಹಾಂ, ಕೊಡು. ಈಗ ಮಾತಾಡ್ತೇನೆ ಬಿಡು ಮುರಳಿ ಹತ್ರ.
ಏನು ಅಷ್ಟು ದಪ್ಪ ಕಲ್ಲುಗಳು ಉಳ್ಕೊಂಬತ್ತವೆ ಕೆಳಗಡೆ. ಗೋವಿಂದ.
ಅವನೇ ಪುಣ್ಯಾತ್ಮ.
ಆ ಫಾರೆಸ್ಟ್ ರೇಂಜಲ್ಲೆಲ್ಲ ಹೋದ್ರೆ ಕಷ್ಟ ಅಲ್ವಾ?
ಹ್ಮ್ ಅದೇ ಅವ್ರ ಐಡಿಯಾ ಮಾಡ್ಕೊಂಡು ಯೋಚನೆ ಮಾಡ್ಕೊಂಡು ಹೋಗ್ಬೇಕು. ಆ ಫಾರೆಸ್ಟ್ ರೇಂಜಸ್ಗಳಲ್ಲಿ
ಏನೂ ಇಲ್ಲ.
ಆಮೇಲೆ ಕವರ್ ಮಾಡೋಕ್ಕಾಗಲ್ವಲ್ಲ.
ಹ್ಞೂ
ಸ್ನಾನ ಮಾಡ್ಬೇಕಾ? ನಾನು ನೋಡಿದ್ರೆ ಸುಮ್ಮನೆ ಅಂತ ನಾಟಿಗೆ
ಸಿರ್ಸೋಲಿನ ಊರ ಹೆಸರು ಸಿರ್ಸೋಲಿ.
ಹ್ಞೂ
ಇದೇ ರೋಡಲ್ಲೇ ಊಕಿ ಮಠ ಸಿಗೋದು. ಈ ಊಕಿ ಮಠದಿಂದಾನೇ ಫಸ್ಟು ಇದು ಹೋಗೋದು, ಏನು ಹೇಳ್ತಾರೆ ಅದಕ್ಕೆ, ಪಾಲ್ಕಿ ಅಂತಾರಲ್ಲ ಇಲ್ಲಿ.
ಹ್ಞೂ ಹ್ಞೂ ಹ್ಞೂ
ಊಕಿ ಮಠದಿಂದಾನೇ kedarnath ಗೆ ಹೋಗಿ ಆಮೇಲೆ kedarnath ಲ್ಲಿ ಪೂಜೆ ಆದ್ಮೇಲೆನೆ ದೇವಸ್ಥಾನ ಬಾಗಿಲು ತೆಗೆಯೋದು.
ಅದೇ ಅವ್ರು ಯಾರೋ ಅರವತ್ತು ಕಿಲೋಮೀಟ್ರ್ ನಡೆದೆ ಅಂತ.
ಹಾ ಅದೇ ಅದೇ ಊಕಿ ಮಠದಿಂದ ನಡೆದಿರಲ್ಲ ಅವ್ರು ಟ್ರಕ್ಕಿಂಗ್.
ಹಾಂ,
ಅರವತ್ತೆರಡು ಗುಪ್ತಕಾಶಿ ಹನ್ನೆರಡು ಇದೇ ಊಕಿ ಮಠ. ಊಕಿ ಮಠ ಅರ್ಧ ಕಿಲೋಮೀಟರ್ ಇದೆ ಊಕಿ ಮಠದ್ದು. ಸ್ನೇಹಿತರೆ, ಊಕಿ ಮಠ ಈ ಜಾಗದ ವಿಶೇಷ ಏನ್ ಗೊತ್ತಾ? ಏನು ದೇವಸ್ಥಾನ ಬೀಗ ಹಾಕ್ತಾರೆ ಮತ್ತೆ ಬೀಗ ತೆಗಿತಾರೆ, ಎರಡೂ ಟೈಮಲ್ಲಿ ಇಲ್ಲಿಂದಾನೇ ಮೇಯ್ನ್ ಆಗಿ ಪೂಜೆ ಮತ್ತೆ ಪಾಲ್ಕಿ ಅಂತ ಹೇಳಿ ಏನ್ ಡೋಲಿ ಹೋಗತ್ತೆ, ಇಲ್ಲಿಂದಾನೇ ನಡ್ಕೊಂಡು ತಗೊಂಡೋಗ್ತಾರೆ ಒಳಗಡೆ ಕಾಡುಗಳಲ್ಲಿ ತಗೊಂಡೋಗಿ ಅಲ್ಲಿ ಪೂಜೆ ಆದ್ಮೇಲೆನೆ ಅಲ್ಲಿ kedarnath ಡೋರ್ ಓಪನ್ ಮಾಡುವಂಥದ್ದು. ಶಹೀದ್ ಏನೋ ಏನೋ
ಅವತಾರ್ ಸಿಂಹ ವೀರ್ ಚಕ್ರದ
ಏನೋ ಆ ಸೋಲ್ಜರ್ ರಿಲೇಟೆಡ್ ಅಲ್ವಾ ಬೋರ್ಡ್ ಅದು.
ಹಾಂ ಸ್ಮಾರಕ ಥರ.
ಊಕಿ ಮಠಕ್ಕೆ ಬಂದ್ವಿ.
ಒಂದೊಂದು ರೋಡ್, ಅಲ್ಲೊಂದು ರೋಡ್, ಅಲ್ಲೊಂದು ರೋಡ್, ಅಲ್ಲೊಂದು ರೋಡ್.
ಬ್ರಿಡ್ಜು ಕಲ್ಲು. ಫೋಟೋ ಶೂಟ್ ಮಾಡ್ಕೊಂತ ಇದ್ದಾರೆ ನಿಧಾನಕ್ಕೆ ಹೋಗಿ.
ಓಹೋ, ಇವಾಗ ಡಬಲ್ ರೋಡ್ ಆ ಕಡೆಯಿಂದ ಬರೋದು ಸಿಕ್ತು. ನಾವ್ ಹಿಂಗ ಆ ಕಡೆಗೆ ಜಾಯಿನ್ ಆಗ್ಬೇಕು. ಈಗ ನಾವು ಬಳಸ್ಕೊಂಡು ಬಂದಿದ್ರೆ ರುದ್ರಪ್ರಯಾಗಿಂದ ಆ ರೋಡ್ ಬಂದಿರೋದು, ಆ ಕಡೆಯಿಂದ ಬಂದಿರೋದು. ಗಾಡಿಗಳು ನೋಡಿ ಆ ಕಡೆ ಟ್ರಾಫಿಕ್.
ಹಲೋ, ಫೋನ್ ಬಾತ್ ಕರೋ ಭಯ್ಯ.
ಹ್ಮ್
ಹಾಂ, ನಾವು ಇಲ್ಲೇ ಇದ್ದೀವಿ.
ಗುಪ್ತ ಕಾಶಿ ಇನ್ನು ಆರು ಕಿಲೋಮೀಟರ್ ಇದೆ ಇಲ್ಲಿ. ಹರೀಶ್ ಒಂದ್ಸಾರಿ ವೈಪರ್ ಹಾಕಿ.
ಇದು.